ದಯವಿಟ್ಟು ಎಲ್ಲ ಸರ್ಗಳು ಎಲ್ಲ ಹಂಗೆ ಕುತ್ಕೊಬೇಕು. ಸ್ವಲ್ಪ ನಮ್ಮ ಅಹಿಂದ ಹಕ್ಕುಗಳ ಹೋರಾಟ ವೇದಿಕೆ ಪದಾಧಿಕಾರಿಗಳು ಹಿಂದೆ ನಿಂತ್ಕೊಳ್ಳಿ. ಸತೀಶ್ ಅವರು ವೇದಿಕೆ ಮೇಲೆ ಬರ್ಬೇಕು. ಯಾಕೆ ಅಲ್ಲಿ ನಿಂತಿದ್ರ? ಬನ್ನಿ ಸ್ಟೇಜ್ ಮೇಲೆ. ನಮ್ಮ ಸೈಕಲ್ ಶಾಪ್ ವಿಜಯಣ್ಣ ಅವರು ಎಲ್ಲಿದ್ರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು. ಶಿವಣ್ಣ ಅವರು ವೇದಿಕೆ ಮೇಲೆ.
ಅಮೂಲ್ಯವಾದಂಥ, ಅತ್ಯಮೂಲ್ಯವಾದಂಥ ಚರಿತ್ರಾರ್ಹವಾದಂಥ ದಿನ ಇದು. ಯಾಕಂದರೆ ಬಾಬಾ ಸಾಹೇಬ್ರವರ ಪರಿಶ್ರಮ ಬಹಳಷ್ಟು ಇದ್ದು, ನೋವು ನಲಿವುಗಳ ಮಧ್ಯೆ ಅವರು ಸಂವಿಧಾನನ ರಚನೆ ಮಾಡಿದ್ರು. ಆ ಸಂವಿಧಾನವನ್ನು ಇವತ್ತು ನಾವು ಒಪ್ಕೊಂಡ ದಿವಸ, ಸಂವಿಧಾನದ ಅಂಗೀಕಾರವಾದ ದಿವಸ ಇದು. ಗಣರಾಜ್ಯೋತ್ಸವ ಅಂತ ಹೇಳ್ತಾರೆ. ಅತಿ ಮುಖ್ಯವಾಗಿ ಸಂವಿಧಾನವಾದ ಅಂಗೀಕಾರವಾದ ದಿನ ಅದು ಅಂತೇಳಿ ಇವತ್ತು ಎಲ್ಲರೂ ಜಾತ್ಯತೀತವಾಗಿ ಎಲ್ಲ ಭಾರತೀಯರು ಇವತ್ತು ಹೆಮ್ಮೆ ಪಡ್ತಕ್ಕಂಥ ವಿಚಾರ ಇದು. ಒಪ್ಕೊಂಡ ವಿಚಾರ, ಬಹಳ ಸಂತೋಷದ ವಿಚಾರ. ಇವತ್ತು ಕರ್ನಾಟಕ ಸರ್ಕಾರ, ಭಾರತ ಸರ್ಕಾರ ಬಹಳ ಮೂಲೆ ಮೂಲೆಯಲ್ಲಿ, ಗಲ್ಲಿ ಗಲ್ಲಿಯಲ್ಲಿ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಾಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ಅಹಿಂದ ಹಕ್ಕುಗಳ ಹೋರಾಟ ವೇದಿಕೆಯಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಕಾರದೊಂದಿಗೆ ಇವತ್ತು ಕಾರ್ಯಕ್ರಮನ ಆಯೋಜಿಸಿದ್ದೀವಿ. ಈ ನಮ್ಮ ಸಂಘಟನೆ ಪ್ರತಿ ವರ್ಷ ಇವತ್ತು ನಾವು ಈಗ ಒಂದು ಕಾರ್ಯಕ್ರಮನ ಹಾಕೊಂಡು ಬರ್ತಾ ಇದ್ದೀವಿ. ಇವತ್ತು ಬೆಳಗ್ಗೆ ನಾವು ಕಾರ್ಯಕ್ರಮದಲ್ಲಿ ವಿನೂತನ ಮಾಡ್ಬೇಕಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪಾರ್ಚನೆ ಮಾಡಿ, ಸಂವಿಧಾನ ಪೀಠಿಕೆಯನ್ನು ಓದಿ, ಶಾಲಾ ಮಕ್ಕಳಿಗೆ ಇವತ್ತು ಸಿಹಿಯನ್ನು ವಿತರಣೆ ಮಾಡಿದ್ವಿ. ಬೆಳಗ್ಗೆ 10 ಗಂಟೆಗೆ ಮಾಡಿದ್ವಿ. ನಂತರ ಸಂಜೆ 4 ಗಂಟೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಪೀಣ್ಯ ಸೆಕೆಂಡ್ ಸ್ಟೇಜ್ ಎರಡನೇ ಹಂತದಿಂದ ಇಲ್ಲಿವರೆಗೂ ನಾವು ಮೆರವಣಿಗೆ ಬಂದ್ವಿ. ಹಾಗೆ ಶಿಕ್ಷಣ ಎಷ್ಟು ಮುಖ್ಯ ಅಂತ ಅಂಬೇಡ್ಕರ್ ಅವರು ಹೇಳಿದ್ರು. ಶಿಕ್ಷಣ ಅನ್ನೋ ಒಂದು ಹುಲಿ ಹಾಲಿದ್ದಂತೆ ಅಂತೇಳಿ, ಅದು ಕುಡಿದವರು ಗರ್ಜರಿಸಬೇಕಂತ ಅವ್ರು ಏನೋ ಅವರು ಒಂದು ಹೇಳಿದ್ರು. ಆ ಪ್ರಕಾರ ಇವತ್ತು ಶಿಕ್ಷಣನ ಕಲಿಸಿಕೊಂತ ಶಿಕ್ಷಕರಿಗೆ, 20 ಜನ ಸಾಧಕರಿಗೆ ಇವತ್ತು ನಾವು ಒಂದು ಸನ್ಮಾನವನ್ನು ಮಾಡಿ, ಒಂದು ಪ್ರಶಸ್ತಿ ಪತ್ರ ನೀಡಿ ಅವರನ್ನ ಗೌರವಿಸಿದ್ದೀವಿ. ಜೊತೆಗೆ ನಾವು ಕಲಾ ಸಂಸ್ಕೃತಿ ಬೆಳೆಸಬೇಕಂತೇಳಿ ನಾಡದ ಉದ್ದಗಲಕ್ಕೂ ಇರುವಂಥ ಕಲಾ ಸಂಘಟಕರನ್ನ ಕರ್ಕೊಂಡು ಬಂದು ನಾವು ಅವರಿಗೆ ಇವತ್ತು ಸನ್ಮಾನವನ್ನ ಮಾಡಿ ಆ ಒಂದು ಗೌರವವನ್ನು ನಾವು ಸಲ್ಲಿಸಿದ್ದೀವಿ. ಇದ್ರ ಜೊತೆಗೆ ಪತ್ರಕರ್ತರು, ಆಯ್ದ ಪತ್ರಕರ್ತ ಮಿತ್ರರನ್ನ ಕರೆಸಿ ಅವ್ರಿಗೂ ವೇದಿಕೆ ಮೇಲೆ ನಾವು ಒಂದು ಸನ್ಮಾನವನ್ನ ಮಾಡಿ ಗೌರವಿಸ್ತಾ ಇದ್ದೀವಿ. ಇದೆಲ್ಲ ಕೀರ್ತಿ ನಮ್ಮ ಪರಿಶ್ರಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅವರ ನೆನಪಿಗೆ, ಅವರ ಪಾದಾರವಿಂದಗಳನ್ನ ಅರ್ಪಿಸ್ತೀವಿ ಅಂತೇಳಿ ನಾನು ಈ ಮೂಲಕ ಎಲ್ಲರೂ ಜೊತೆಗೆ ಸಂವಿಧಾನದ ಆಶಯಗಳನ್ನ ಎಲ್ಲರೂ ಪ್ರತಿಯೊಬ್ಬರು ಓದಬೇಕು, ತಿಳ್ಕೋಬೇಕು, ಜಾಗೃತಿ ಮೂಡಿಸ್ಬೇಕು ಅಂತೇಳಿ ನಾನು ಈ ಮೂಲಕ ವಿನಂತಿಯನ್ನು ಮಾಡ್ಕೊಳ್ತೇನೆ. ನನ್ನ ಹೆಸರು ಆಂಜನಪ್ಪ ಅಂತೇಳಿ, ಅಹಿಂದ ಹಕ್ಕುಗಳ ಹೋರಾಟ ವೇದಿಕೆ ರಾಜ್ಯಾಧ್ಯಕ್ಷ.